Full తీ, క్లోజ్ అప్ చేయి. ఖాళీ చూస్తా ఎంత వస్తుంది.
ಈ ಒಂದು ಮನೋರಂಜನೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಟ್ಟಂತ ವಿ ಆದಿನಾರಾಯಣ ಅಣ್ಣನವ್ರಿಗೆ ತಾಯಲೂರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ.
ನಾಯಕರ ಜೊತೆ ನಾನು ಇನ್ನೂ ಪೂರ್ವಭಾವಿ ಸಭೆ ಕರೀಬೇಕು. ಡೇಟ್ನ ಅವರ ಅನುಮತಿ ಮೇರೆಗೆ ನಿಗದಿಪಡಿಸಬೇಕಾಗತ್ತೆ. ಅದರಿಂದ ದಿನಾಂಕವನ್ನು ಹೇಳ್ತೀವಿ ಮುಂದಿನ ದಿನಗಳಲ್ಲಿ. ಮುಂದಿನ ತಿಂಗಳು ಮೊದಲನೇ ವಾರ ಅಥವಾ ಎರಡನೇ ವಾರದಲ್ಲಿ ಧೂಳುಪಲ್ಲ ಪಂಚಾಯಿತಿ, ಮೋತಕಪಲ್ಲಿ ಪಂಚಾಯಿತಿ ಮತ್ತು ತಾಯಲೂರು ಪಂಚಾಯಿತಿ, ಮೂರು ಪಂಚಾಯಿತಿಗಳು ಸೇರಿಕೊಂಡು ಸುಮಾರು 6000ರಿಂದ 7000 ಮಹಿಳೆಯರಿಗೆ ಮಡಲು ತುಂಬುವ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂತೀವಿ. ತಾವು ದಯವಿಟ್ಟು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರೂ ಯಶಸ್ವಿ ಮಾಡಿಕೊಳ್ಬೇಕಾಗಿ ತಮ್ಮಲ್ಲಿ ಮನವಿ. ನಮ್ಮ ಚೌಡೇಶ್ವರಿ ತಾಯಿಯವರು, ನಮ್ಮ ಗಂಗಮ್ಮ ತಾಯಿಯವರು ಎಲ್ಲರೂ ನಮ್ಮ ಎಲ್ಲ ಭಕ್ತಾದಿಗಳಿಗೂ ಒಳ್ಳೇದು ಮಾಡಲಿ ಅಂತ ಆ ಭಗವಂತನಲ್ಲಿ ಎಲ್ಲರ ಪರವಾಗಿ ಬೇಡ್ಕೊಂತೀನಿ. ಜೈ ಹಿಂದ್, ಜೈ ಕರ್ನಾಟಕ.